Hello friends, good morning, welcome back to my channel J V S C vlogs. ಇವತ್ತು ಶನಿವಾರ ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾನು ಬಾಗಿಲಿಗೆ ಪ್ರತಿ ಶನಿವಾರ ನಾನು ಸ್ವಸ್ತಿಕನ್ನು ಹಾಕ್ತೀನಿ. ಹಾಗೆ ಸಿ ಹಾಗೆ ರಮ್ ರಂಗೋಲಿನೆಲ್ಲ ಹಾಕಿ ಒಳಗೆ ಬಂದಮೇಲೆ ನೋಡ್ರಿ ಕುಕ್ಕರೆಲ್ಲ ಇಟ್ಕೊಂಡಿದ್ದೀನಿ. ಇವತ್ತು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ಡೀಟೇಲ್ ಆಗಿ ಎಲ್ಲ ಅಡುಗೆ ಮಾಡೋದನ್ನು ತೋರಿಸ್ತಾ ಇಲ್ಲ. ಹಾಗೆ ಕುಕ್ಕರಲ್ಲಿ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಸಣ್ಣ ಕುಕ್ಕರ್ ಆದರೂ ಅದರಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದೊಣಗಾಯಿ, ಒಂದು ನಾಲ್ಕು ದೊಣಗಾಯಿನ ಹುರ್ಕೊತಾ ಇದ್ದೀನಿ. ದೊಣಗಾಯಿ ಪಲ್ಯ ಮತ್ತು ಹೆಸರು ಕಾಳು ಪಲ್ಯ ಎರಡೂ ಮಾಡೋಣ ಅಂತ ಹೇಳಿ, ಹಾಗೆ ಬೇಳೆ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರು ಕೂಡ ಸಾರಿ ಬೇಳೆ ಕೂಡ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಇತ್ತು, ಅದನ್ನು ಕೂಡ ಚಟ್ನಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ, ಚಪಾತಿಗೆ ರೊಟ್ಟಿಗೆ ತಿನ್ನೋಕ್ಕಾಗುತ್ತೆ ಅಂತ ಹೇಳಿ ಇವತ್ತು ರೊಟ್ಟಿ ಮಾಡೋದಿತ್ತು. ಹಾಗಾಗಿ ದೊಣ್ಣಗಾಯಿ ಪಲ್ಯ ಹೆಸರು ಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ ಎಲ್ಲ ದೊಣಗಾಯಿನ ಹುರ್ಕೊಳ್ತಾ ಇದ್ದೀನಿ. ದೊಣಗಾಯಿ ಪಲ್ಯ ನೀವು ಅನ್ಬೋದು ನಾಲ್ಕೇ ಹುರಿತಾ ಇದ್ದಾರಂತ. ನಮ್ಮ ಮನೇಲಿ ನಾನು ನಮ್ಮ ಮನೆಯವ್ರು ಬಿಟ್ಟರೆ ಯಾರೂ ತಿನ್ನೋದಿಲ್ಲ. ನನ್ನ ಮಗ ದೊಣಗಾಯಿ ಪಲ್ಯ ತಿನ್ನೋದಿಲ್ಲ ಅವನು. ಹಾಗಾಗಿ ಅವನಿಗೆ ಹೆಸರು ಕಾಳು ಪಲ್ಯ ಮಾಡಿದ್ದೆ, ನಮಗೆ ದೊಣಗಾಯಿ ಪಲ್ಯ ಮಾಡ್ಕೊಂಡಿದ್ವಿ. ಹಾಗೆ ನೋಡಿ ಎಲ್ಲ ಹುರ್ಕೊಂಡು ಆದಮೇಲೆ ಇದು ಅಕ್ಕರ್ಕಿ ಸೊಪ್ಪು ನಮ್ಮ ಚಿಕ್ಕಮ್ಮ ಕೊಟ್ಟು ಕಳಿಸಿದ್ರು. ಪಲ್ಯಗಳಿಗೆ ನಾನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಸಾಂಬಾರಿಗೆ ಸೊಪ್ಪು ಕೂಡ ಹೆಚ್ಚಿ ಇಟ್ಕೊಂಡೇನಿ. ಟೊಮೆಟೊ ಹಣ್ಣು, ಈರುಳ್ಳಿ ಒಗ್ಗರಣೆ ಹಾಕೋದಕ್ಕೆ ಎಲ್ಲದನ್ನು ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ನೋಡ್ರಿ ಹಣ್ಣು ಮೆಣಸಿಕಾಯಿ ಚಟ್ನಿ ರೆಡಿ ಆಯಿತು. ಇದು ಅಕ್ಕರ್ಕಿ ಸೊಪ್ಪು, ಹಾಗೆ ಹೆಸರು ಕಾಳು ಪಲ್ಯ ಕೂಡ ನೀವು ರೆಡಿಯಾಗಿದ್ದನ್ನು ನೋಡ್ಬೋದು ಇಲ್ಲಿ. ಹೆಸರು ಕಾಳು ಪಲ್ಯ ನಾವು ಜಾಸ್ತಿ ತಿಂತೀವಿ, ಚಪಾತಿಗೂ ತಿಂತೀವಿ, ರೊಟ್ಟಿಗೂ ತಿಂತೀವಿ, ಅನ್ನಕ್ಕೂ ತಿಂತೀವಿ ಅದನ್ನ. ಹಾಗೆ ನಾಲ್ಕೇ ನಾಲ್ಕು ದೊಣ್ಣಗಾಯಿ ಪಲ್ಯ ಮಾಡಿದ್ದೆ, ಕೊಬ್ಬರಿ ಎಲ್ಲ ರುಬ್ಬಿ ಹಾಕಿ ಮಾಡಿದ್ದೆ. ಹಾಗೆ ಸಾಂಬಾರು ಕೂಡ ಮಾಡಿದೆ. ನಾನು ಹೆಂಗೆ ಮಾಡಿದೆ ಅಂದರೆ ಒಂದೇ ಥರ ಒಂದೇ ಗ್ರೇವಿ ಮಾಡಿ ಅದರಲ್ಲೇ ಸ್ವಲ್ಪ ಸಾಂಬಾರಿಗೆ ಹಾಕಿದ್ದೆ, ಒಂದು ಸ್ವಲ್ಪ ದೊಣ್ಣಗಾಯಿ ಪಲ್ಯಕ್ಕೆ ಹಾಕಿದ್ದೆ. ನೋಡಿ ಸಾಂಬಾರು ಕೂಡ ಸೊಪ್ಪು, ಟೊಮೆಟೊ ಹಣ್ಣು, ಬೇಳೆ ಹಾಕಿ ಪಲ್ಯಕ್ಕೆ ಮಾಡಿರುವಂಥ ಗ್ರೇವಿನ ಅದಕ್ಕೂ ಒಂಚೂರು ಹಾಕಿ ಸಾಂಬಾರು ಕೂಡ ರೆಡಿ ಮಾಡಿದೆ. ಮಾಡಿ ನಾನು ಕೂಡ ರೊಟ್ಟಿ ಮಾಡಿ, ರೊಟ್ಟಿ ತಿಂದಾದಮೇಲೆ ಪಾತ್ರೆನೆಲ್ಲ ತೊಳೆದು ಮಧ್ಯಾಹ್ನ ಆಯಿತು. ಸ್ನಾನ ಪೂಜೆ ಮಾಡಿ ನಾನು ಆಮೇಲೆ ವ್ಲಾಗ್ ಮಾಡಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿದೆ. ಮತ್ತು ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದನ್ನು ನೀವು ನೋಡ್ಬೋದು.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವತ್ತು ನಾನು ಬೆಳಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಬೆಳಗ್ಗೆ ಇವತ್ತು ನಾನೇನೆಲ್ಲ ಅಡುಗೆ ಮಾಡಿದ್ದೆ ಅದನ್ನು ನಿಮ್ ನಿಮಗೆ ತೋರಿಸಿದ್ದೀನಿ.
ಬೆಳಗ್ಗೆ ಇವತ್ತು ಎಷ್ಟು ಕೆಲಸ ಆಯಿತು ಅಂದರೆ ಅಷ್ಟು ಎರಡು ಥರದ ಪಲ್ಯ, ಚಟ್ನಿ, ಸಾಂಬಾರು ಮತ್ತು ಒಂದು ಹದಿನೈದು ರೊಟ್ಟಿ ಮಾಡಿದ್ರೆ ಸಾಕಾದಂಗೆ ಆಯಿತು. ಹಾಗೆ ನಾನು ಅಲ್ಲಿಗೆ ಬ್ಲಾಗ್ನ ಸ್ಟಾಪ್ ಮಾಡಿದೆ, ಮತ್ತು ಮಾ ವಿಡಿಯೋ ಮಾಡಲೇ ಇಲ್ಲ. ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಇವತ್ತು ಸ್ವಲ್ಪ ತಲೆಗೆ ಮೆಹಂದಿ ಮತ್ತು ಒಂಚೂರು ಕಲರು ಒಂಚೂರು ಮೆಹಂದಿ ಹಾಕ್ಕೊಂಡಿದ್ದೀನಿ. ಜ ಒಂದೆರಡು ಸತಿ ಮೆಹಂದಿ ಹಾಕ್ಕೊಂಡ್ರೆ ಒಂದು ಸತಿ ಕಲರ್ ಹಾಕ್ಕೊತೀನಿ ನಾನು. ಬರೀ ಕಲರ್ನ ಹಾಕೋದಿಲ್ಲ, ಬರೀ ಮೆಹಂದಿನ ಹಾಕೋದಿಲ್ಲ. ಬರೀ ಕಲರ್ ಹಾಕಿದರೆ ಎಲ್ಲ ಕೂದಲು ಬೆಳ್ಳಗಾಗಿಬಿಡ್ತಾವು. ಬರೀ ಮೆಹಂದಿ ಹಾಕಿದ್ರು ಕೂಡ ಕೆಂಪು ಕೆಂಪು ಕಾಣಿಸ್ತಾವೆ, ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಎರಡು ಸತಿ ಮೆಹಂದಿ ಹಾಕಿದರೆ ಒಂದು ಸತಿ ನಾನು ಕಲರ್ ಹಾಕ್ತೀನಿ. ನನ್ನ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಅದೇ ಥರ ಇವತ್ತು ಕೂಡ ಒಂಚೂರು ಕಲರ್ ಹಾಕ್ಕೊಂಡಿದ್ದೀನಿ, ಒಂಚೂರು ಮೆಹಂದಿ ಹಚ್ಕೊಂಡಿದ್ದೀನಿ. ಅಷ್ಟಾಗಿ ಸರಿಯಾಗಿ ಹತ್ತಿತ್ತಿಲ್ಲ ಗೊತ್ತಿಲ್ಲ, ಸ್ವಲ್ಪ ಅವಸರ ಅವಸರ ಆಯ್ತು ಆತಿವತ್ತು. ಹಾಗಾಗಿ ನಾಳೆ ನಾಡಿದ್ದು ನಾಳೆ ಅಮಾವಾಸ್ಯೆ, ನಾಳೆ ಅಮಾವಾಸ್ಯೆ ಪೂಜೆ, ಕುರುವತ್ತಿಗೆ ಕಾರ್ತಿಕ ಹಚ್ಚಕ್ಕೆ ಹೋಗೋಣ ಅಂತದೀವಿ. ನಮ್ಮ ಮನೆ ದೇವ್ರು ಕುರುವತ್ತಿ ಬಸವಣ್ಣ ಅಲ್ಲ, ಕಾರ್ತಿಕ ಹಚ್ಚಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನೋಡ್ರಿ, ನಮ್ಮ ಮನೆ ಹತ್ರ ಏನಾದರೂ ಒಂದು ಮಾರೋದಕ್ಕೆ ಬಂದೇ ಬರ್ತಾ ಇರ್ತಾರೆ ನೋಡ್ರಿ. ಶಾವ್ಗೆ ಮಾರಾಕ್ತಾರೆ ಈಗ, ಶಾವ್ಗೆ ಶಾವ್ಗೆ ಅಂತ ಹೋಗಕತ್ತಾರ. ನಾನಂದ್ರೂ ಈ ಶಾವ್ಗೆ ಬಂದ ಹತ್ರ ತೊಗೊಳಂಗಿಲ್ಲ. ನಾವು ಕಾಯಂ ತೊಗೊತೀವಿ ಇಲ್ಲಿ ನಮ್ಮ ನಮ್ಮ ಊರಲ್ಲಿ, ನಮ್ಮ ಸಂಗಮ್ ಸರ್ಕಲಲ್ಲಿ ತೊಗೊತೀವಿ. ಚೆನ್ನಾಗಿರ್ತಾವೆ ಶಾವ್ಗೆ, ಪ್ರತಿ ವರ್ಷ ನಾವು ಅಲ್ಲೇ ತೊಗೊಳೋದು. ಹಾಗಾಗಿ ನಾನು ಅಲ್ಲೇ ತೊಗೊತೀನಿ. ಹಾಗೆ ನೋಡಿ, ಈಗ ಒಂದು ಲೋಟ ಟೀ ಮಾಡೋಕೆ ಇಟ್ಕೊಂಡಿದ್ದೀನಿ ನನಗಷ್ಟೇ. ನಮ್ಮ ಮನೆಯವರು ಸಂತಿ ತರಕ್ಕೆ ಹೋದ್ರು, ಅಮಾವಾಸ್ಯೆ ಸಂತಿ ನಾನೇ ಹೋಗಬೇಕಾಗಿತ್ತು. ಈಗ ಈಗ ಎರಡು ಸತಿ ನನ್ನ ಮಗನೇ ತೊಗೊಂಬಂದು ಕೊಟ್ಟಾನ, ಇವತ್ತು ಅವ್ರು ಹೋಗ್ಯಾರ. ಈಗ ನನ್ನ ಮಗ ಕೂಡ ಎದ್ದು ಬರ್ತಾನೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬರ್ಬೇಕು, ಶನಿವಾರ ಅಲ್ಲ ಇವತ್ತು. ಹೋದ ವಾರ ನಾನು ಹೋಗಲೇ ಇಲ್ಲ, ಈ ವಾರ ಹೋಗಬೇಕು ದೇವರಿಗೆ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಬರ್ತೀನಿ. ಹೇಗೆ ಒಂದು ನಿಮಿಷ ನೋಡಿ ತೋರಿಸ್ತೀನಿ ನಿಮಗೆ. ಚಹಾ ಉಕ್ಕಕ್ಕೆ ಬಂದಿತ್ತು, ಚಹಾ ಉಕ್ತಿತ್ತಿಲ್ಲಿದ್ರೆ ಅದು ಅಷ್ಟೊತ್ತಿಗೆ ಆಫ್ ಮಾಡಿದೆ. ಈಗ ಒಂದು ನಿಮಿಷ ತೆಗಿತೀನಿ ಅದನ್ನು. ಟೀ ಕುಡಿದು ದೇವಸ್ಥಾನಕ್ಕೆ ಹೋಗಿ ಬರೋದು ಅಂತ ಹಾಲು ಕಾಯಕ್ಕಿಡ್ತೀನಿ. ಹಾಗೆ ಅದೇ ಗ್ಯಾಸ್ ಮೇಲೆ ಹಾಲು ಕಾಯ್ದಕ್ಕಿಟ್ಟು ನನಗೊಬ್ಬಳೇ ಒಂದು ನನ್ನ ಮಗ ಬೈತಾನೆ ನಾನು ಟೀ ಕುಡ್ದು, ಮಮ್ಮಿ ಟೀ ಕುಡಿಯೋದನ್ನ ಬಿಡು, ಅವಾಯ್ಡ್ ಮಾಡು, ಸಾಯಂಕಾಲ ಮಾತ್ರ ಅದು ಬೆಳಗ್ಗೆ ಒಂದು ಹೊತ್ತು ಅಷ್ಟೇ ಕುಡಿ, ಸಾಯಂಕಾಲ ಕುಡಿಬೇಡ ಅಂತಾನೆ. ಏನು ಮಾಡೋದು, ಉಪ್ಪು ಗುಣ ಸುಟ್ಟರು ಹೋಗಲ್ಲ ಅನ್ನಂಗೆ ಅದು ರೂಢಿ ಆಗಿಬಿಟ್ಟೈತಿ. ಈಗ ಬಾಗಿಲಿಗೆ ಇನ್ನೂ ದೀಪ ಹಚ್ಚಿಲ್ಲ, ಟೀ ಕುಡಿದು ಹಚ್ಚೋಣ ಅಂತ ಇದ್ದೀನಿ. ಇನ್ನೂ ಸ್ವಲ್ಪ ಬೆಳಕೈತಿ, ಬಾಗಿಲಿಗೆ ದೀಪ ಹಚ್ಬೇಕಲ್ಲ, ಬೆಳಕೈತಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹಚ್ಚೋಣ ಅಂತ ಇದ್ದೀನಿ. ಊದಿನ ಕಡ್ಡಿ ಅಷ್ಟು ಬೆಳಗಬೇಕು. ಬೆಳಗ್ಗೆ ದೀಪ ಹಚ್ಚಿಟ್ರೆ ಆಮೇಲೆ ಹೋಗಿ ದೀಪನ ಇಡ್ತೀನಿ ಬಾಗಿಲಿಗೆ. ಕಾರ್ತಿಕ್ ಮಾಸ ಎಲ್ಲ ಪ್ರತಿದಿನ ದೀಪ ಹಚ್ಚಿಡಬೇಕು. ನಾನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗೆ ಅಷ್ಟೇ ಹಚ್ಚಿಡ್ತಿದ್ದೆ. ಇವಾಗ ದಿನ ಕಾರ್ತಿಕ್ ಮಾಸ ಮುಗಿಯತನ ದಿನ ಬಾಗಿಲಿಗೆ ದೀಪ ಹಚ್ಚಿಡ್ತೀನಿ. ಕಾರ್ತಿಕನು ಕಟ್ಟಿಟ್ಟೀನಿ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ ಕಾರ್ತಿಕನ ಹಚ್ಚಿ ಕಟ್ಟಿಟ್ಟಿನಿ. ನಾಳೆ ಕುರುವತ್ತಿಗೆ ಹೋಗಿ ಹಚ್ಚಿ ಬರಬೇಕು. ನಿನ್ನೆ ಶುಕ್ರವಾರ ಇತ್ತಲ್ಲ, ಆದಿಶಕ್ತಿಗೆ ಮತ್ತು ಚೌಡಮ್ಮಗೆ ಹೋಗಿ ನಾನು ಕಾರ್ತಿಕ ಹಚ್ಚಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದೆ. ಆ ಒಂದು ವಿಡಿಯೋನ ನಾನು ನಿಮ್ಗೆ ತೋರಿಸ್ಲೇ ಇಲ್ಲ, ಯಾಕಂದ್ರೆ ದೇವಸ್ಥಾನದ ವಿಡಿಯೋ ತೋರಿಸ್ಲಿಲ್ಲ. ಯಾಕಂದರೆ ಸ್ವಲ್ಪ ರಶ್ ಅಂತ ರಶ್ ಇರಲಿಲ್ಲ, ಇದ್ದರು ಜನ. ನಾವು ಚೌಡಮ್ಮ ಗುಡಿ ಒಳಗೆ ಎಂಟ್ರಿ ಆದ ತಕ್ಷಣವೇ ನಮ್ಗೆ ಮಹಾಮಂಗಳಾರತಿ ಶುರು ಆಯಿತು. ಏನೋ ಅದೃಷ್ಟ ಅಂತಾರಲ್ಲ ಆ ಥರ, ನಾವು ಒಳಗೆ ಹೋಗೋದಕ್ಕೂ ಮಹಾಮಂಗಳಾರತಿ ಕೂಡ ಶುರು ಆಯಿತು. ಈಗ ತೋರಿಸ್ತೀನಿ ನಿಮಗೆ, ಬಾಗಿಲು ದೀಪ ಹಚ್ಚಿಡ್ತೀನಿ. ಈಗ ಹಚ್ಚಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಟೀ ಕುಡಿತೀನಿ ಬಂದು. ಅಷ್ಟೇ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಕೈತಿ ಅಂತ ಅಂದ್ಕೊತೀನಿ. ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ನೋಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಬರೀ ಮತ್ತೆ ವಿಡಿಯೋನ ಈಗ ಎಷ್ಟಾಗುತ್ತೋ ಅಷ್ಟು ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನಗೆ. ಬಾಗಿಲಿ ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ. ಇವತ್ತು ಬೆಳಗ್ಗೆ ಪೂಜೆ ಆಗಿತ್ತಲ್ಲ, ದೇವ್ರ ಮುಂದೆ ದೀಪ ಹಚ್ಚಿದ್ದು ಹಾಗೆ ಐತಿ ದೀಪ, ಎಣ್ಣೆ ಮಾತ್ರ ಹಾಕಿದೆ ಒಂದು ಸ್ವಲ್ಪ. ಬಾಗಿಲಿಗೆ ದೀಪ ಹಚ್ಚಿಡಬೇಕು, ಹಚ್ಚಿದ ಮೇಲೆ ತೋರಿಸ್ತೀನಿ ನಾನು ನಿಮಗೆ.